ಎಲ್ರಿಗೂ ನಮಸ್ಕಾರ. Namma Adige ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಶೇಷ, ಸಣ್ಣ ಕಪ್ಪಲ್ಲಿ 1 ಕಪ್ಪಷ್ಟು ರವೆ, 1 ಟೇಬಲ್ ಸ್ಪೂನಷ್ಟು ತುಪ್ಪನ ಉಪಯೋಗ ಮಾಡಿ ಸುಮಾರು ಒಂದು 4 ಜನಕ್ಕಾಗಷ್ಟು ಕೇಸರಿ ಬಾತ್ನ ಮಾಡ್ಕೋಬೋದು. ಈ ರೀತಿಯಾಗಿ ಒಮ್ಮೆ ಟ್ರೈ ಮಾಡಿ ನೋಡಿ, ಸಖತ್ ಟೇಸ್ಟಿಯಾಗಿರುತ್ತೆ. ಪರ್ಫೆಕ್ಟಾಗಿರೋ ಅಳತೆಯಲ್ಲಿ ಕೂಡ ತೋರಿಸ್ಕೊಟ್ಟಿದ್ದೀನಿ. ಬಾಣಲೆ ಇಟ್ಕೊಂಡಿದ್ದೀನಿ. ಯಾವುದರಲ್ಲಿ ಖಾರದ ಅಡುಗೆ ಮಾಡಲ್ಲ ಆ ಬಾಣಲೆನ ಉಪಯೋಗ ಮಾಡಿ. ಇದು ತುಂಬಾ ಮುಖ್ಯವಾಗಿರೋ ಟಿಪ್ಸ್ ಇದು. 1 ಟೇಬಲ್ ಸ್ಪೂನಷ್ಟು ತುಪ್ಪ, 2 ಚಮಚದಷ್ಟು ಎಣ್ಣೆ, ದ್ರಾಕ್ಷಿ ಮತ್ತು ಗೋಡಂಬಿ. ಗ್ಯಾಸ್ ಸ್ಟವ್ನ ಲೋ ಫ್ಲೇಮ್ನಲ್ಲಿ ಇಟ್ಕೋಬೇಕು. ದ್ರಾಕ್ಷಿ ಗೋಡಂಬಿನ ಸುಮಾರು ಒಂದು ಗ್ಯಾಸ್ ಸ್ಟವ್ನ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು 1 ನಿಮಿಷದವರೆಗೂ ಬಿಸಿ ಮಾಡಿಕೊಂಡ್ರೆ ಸಾಕಾಗತ್ತೆ. ಇದು ಸಣ್ಣ ಕಪ್ಪಲ್ಲಿ 1 ಕಪ್ಪಷ್ಟು ಉಪ್ಪಿಟ್ಟು ರವೆ. ಫಿಲ್ಟರ್ ಕಾಫಿಗೆಲ್ಲ ಉಪಯೋಗ ಮಾಡ್ತೀವಲ್ಲ ಕಪ್ಪು, ಅದೇ ಕಪ್ಪನ್ನ ಉಪಯೋಗ ಮಾಡ್ತಾಯಿದ್ದೀನಿ. 1 ಕಪ್ಪಷ್ಟು ಚೆನ್ನಾಗಿ ಹುರ್ಕೋಬೇಕು. ಸುಮಾರು ಒಂದು 5ರಿಂದ 6 ನಿಮಿಷ ಬೇಕಾಗುತ್ತೆ. ಹೈ ಫ್ಲೇಮ್ ಬೇಡ, ಮೀಡಿಯಮ್ ಫ್ಲೇಮ್ ಕೂಡ ಬೇಡ. ತುಪ್ಪ, ಡ್ರೈ ಫ್ರೂಟ್ಸು, ರವೆ ಸುವಾಸನೆ ಬರಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಬೇಕು. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಅಂದ ಮಾತ್ರಕ್ಕೆ ರವೆನ ಸೀದಿಸ್ಕೊಳಕ್ಕೆ ಹೋಗಬೇಡಿ, ಟೇಸ್ಟು ಕೆಟ್ಟೋಗುತ್ತೆ. ರವೆನ ಹುರ್ಕೊಳ್ಳೋಷ್ಟರಲ್ಲಿ 2.5ರಿಂದ 3 ಕಪ್ಪಷ್ಟು ನೀರನ್ನ ಕಾಯಕ್ಕಿಟ್ಕೋಬೇಕು. ನೀರನ್ನ ಚೆನ್ನಾಗಿ ಕುದಿಸ್ಕೋಬೇಕು. ಏಲಕ್ಕಿ ಸುಮಾರು ಒಂದು 2ರಿಂದ 3ರಷ್ಟು. ಸುಮಾರು ಒಂದು 5ರಿಂದ 6 ನಿಮಿಷ ರವೆನ ಹುರ್ಕೊಂಡ್ಮೇಲೆ ಗ್ಯಾಸ್ ಸ್ಟವ್ನ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಘಮ ಬರ್ತಾಯಿದೆ, ಸುವಾಸನೆ ಬರ್ತಾಯಿದೆ, ಬಣ್ಣ ಕೂಡ ಸ್ವಲ್ಪ ಚೇಂಜ್ ಆಗಿದೆ. 1 ಕಪ್ಪಷ್ಟು ಸಕ್ಕರೆ. ಎಷ್ಟು ರವೆನ ಉಪಯೋಗ ಮಾಡಿದ್ನಲ್ಲ ಸೇಮ್ ಕಪ್ಪಲ್ಲಿ 1 ಕಪ್ಪಷ್ಟು ಸಕ್ಕರೆ. ಇದು ಆರ್ಗ್ಯಾನಿಕ್ ಸಕ್ಕರೆ ಇದೆ, ಅದಕ್ಕೋಸ್ಕರ ಇದರ ಬಣ್ಣ ಕಡಿಮೆ ಇದೆ, ಸ್ವಲ್ಪ ಕಂದ ಬಣ್ಣದ ಥರ ಇದೆ. ಇದು ಅಮೆಜಾನ್ನಲ್ಲಿ ಸುಲಭವಾಗಿ ಸಿಗುತ್ತೆ. 24 ಮಂತ್ರ ಶುಗರ್, ಆರ್ಗ್ಯಾನಿಕ್ ಶುಗರ್ ಅಂತ ಸರ್ಚ್ ಮಾಡಿದ್ರೆ ಸಿಗುತ್ತೆ. ಸಕ್ಕರೆನ ಹಾಕೊಂಡ್ಮೇಲೆ ಚೆನ್ನಾಗಿ ಕಲಿಸ್ಕೋಬೇಕು. ಚೆನ್ನಾಗಿ ಕಾದಿರೋ ಕುದಿಯೋ ನೀರು 2.5 ಕಪ್ಪಿಂದ 3 ಕಪ್ಪಷ್ಟು ನೀರು ಹಾಕೊಂಡ್ಮೇಲೆ ಚೆನ್ನಾಗಿ ಕಲಿಸ್ಕೋಬೇಕು. ನೀರು ಹಾಕೊಂಡ್ಮೇಲೆ ಕಲಿಸ್ಕೊಂಡು ಸುಮಾರು ಒಂದು 2ರಿಂದ 3 ನಿಮಿಷ ಬೇಯಿಸ್ಕೋಬೇಕು. Kesaribath ಗಟ್ಟಿ ಆಗ್ತಾ ಬರುತ್ತೆ, ಚೆನ್ನಾಗಿ ಗಟ್ಟಿ ಆಗಬೇಕು, ಅಲ್ಲಿವರೆಗೂ ಬೇಯಿಸ್ಕೋಬೇಕು. ನೋಡಿ ಈಗಾಗಿದೆ, ತಳ ಬಿಡ್ತಾ ಇದೆ. ನೀರು 2.5 ಕಪ್ಪಿಂದ 3 ಕಪ್ಪಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಈಗ ಇದು ಪರ್ಫೆಕ್ಟಾಗಿ ಚೆನ್ನಾಗಿ ಬೆಂದಿದೆ. ಗ್ಯಾಸ್ ಸ್ಟವ್ನ ಆಫ್ ಮಾಡ್ಕೋಬೇಕು. ಇಷ್ಟ ಇದ್ದರೆ ಅಥವಾ ಮನೇಲಿದ್ದರೆ ಎಲ್ಲ ಆದಮೇಲೆ ಕೊನೆಯಲ್ಲಿ ಸ್ವಲ್ಪ ತುಪ್ಪನ ಕೂಡ ಸೇರಿಸ್ಕೋಬೋದು. ಕೇವಲ ತುಪ್ಪದಿಂದ ಮಾಡೋಕ್ಕೆ ಬದಲು ಎಣ್ಣೆ ಮತ್ತು ತುಪ್ಪನ ಎರಡೂ ಉಪಯೋಗ ಮಾಡಿ ಈ ರೆಸಿಪಿನ ಮಾಡಿ ನೋಡಿ, ಸಖತ್ ಟೇಸ್ಟಿಯಾಗಿ ಬರುತ್ತೆ. ಟ್ರೈ ಮಾಡಿ ಒಂದು ಸಲ ಈ ರೀತಿಯಾಗೊಮ್ಮೆ. Thank you for watching. ಧನ್ಯವಾದಗಳು.